Hi, hello, welcome back our channel. ನಾನು ನಿಮ್ಮ ಅಂಜು ಸತೀಶ್. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ವ್ಲಾಗ್ನ ಶುರು ಮಾಡ್ತಾ ಇದ್ದೀನಿ ಫ್ರೆಂಡ್ಸ್. ಫ್ರೆಂಡ್ಸ್, ಇವತ್ತಿನ ವ್ಲಾಗ್ ತುಂಬ ಚೆನ್ನಾಗಿರುತ್ತೆ, ಯಾರು ಮಿಸ್ ಮಾಡಬೇಡಿ. ಹಾಗೆ ಇದು 3 ಡೇಸ್ ವ್ಲಾಗ್ ಕೂಡ ಆಗ್ಬೋದು. ಯಾಕೆ ಅಂತ ಅಂದರೆ ಇವತ್ತು ನಮ್ಮೂರಲ್ಲಿ ಜಾತ್ರೆ ಹಬ್ಬ ಇದೆ, ಲಕ್ಷ್ಮೀ ದೇವಿ ಜಾತ್ರೆ. ಅಂದರೆ ಗಂಡನ ಮನೇಲಿ, ನಾನು ಇನ್ನೂ ಅಮ್ಮನ ಮನೇಲಿದ್ದೀನಿ. ಸೊ ಇವತ್ತಿಂದನೇ ಜಾತ್ರೆ ಶುರು. ಅಷ್ಟು ಜಾತ್ರೆ ಎಲ್ಲ ಲೈಟಿಂಗ್ಸ್ ಎಲ್ಲ ಅರೇಂಜ್ಮೆಂಟ್ ಮಾಡಿ ತುಂಬ ಚೆನ್ನಾಗಿ ಮಾಡ್ತಾಯಿದ್ದಾರೆ. ನಾನಿನ್ನೂ ಹೋಗಿಲ್ಲ, ಸಂಜೆ ಹೊರಡಬೇಕು, ಒಂದು 7 ಗಂಟೆಗೆ ಹೊರಡ್ತೀನಿ. ನಮ್ಮೂರಲ್ಲಿ ಜಾತ್ರೆ ಆದರೆ ಇಲ್ಲಿ ಅಮ್ಮನ ಮನೇಲೂ ಕೂಡ ಅದು ಮನೆದೇವರಾಗಿರೋದ್ರಿಂದ ಇಲ್ಲಿ ಮನೆಗೆ ದೇವ್ರು ಕರೆಸಿ, ಹಾಗೆ ಹೊಲದ ಹತ್ರಕ್ಕೆಲ್ಲ ಪೂಜೆ, ಉಚ್ಚಮ್ಮ ಮನೆ ದೇವರಿದ್ದಾರೆ, ಅಲ್ಲಿಗೆಲ್ಲ ಪೂಜೆ ಎಲ್ಲ ಕೊಟ್ಟು ಮತ್ತು ನಾಳೆ ಬೆಳಿಗ್ಗೆ ಬಂದು ಅಲ್ಲಿಗೆ ಪೂಜೆ ಮಾಡಿಸ್ತಾರೆ. ನಾಳೆ ಬೆಳಿಗ್ಗೆಗೆ ದೇವಸ್ಥಾನ ಆ್ಯಕ್ಚುಲಿ ಓಪನ್ ಆಗೋದು. ಸೊ ಜಾತ್ರೆ ಅಂದರೆ 3 ದಿನ, 4 ದಿನ ಸಂಭ್ರಮ ಇದ್ದೇ ಇರುತ್ತಲ್ವಾ. ಸೊ ಇವತ್ತಿಂದ ಹಿಡಿದು ಗುರುವಾರ ತನಕನೂ ಜಾತ್ರೆ ಇದೆ. ಇವತ್ತು ಮಂಗಳವಾರ, ಮಂಗಳವಾರ, ಬುಧವಾರ, ಗುರುವಾರ. ಯಾವಾಗಲೂ ಫಸ್ಟ್ ಶಿವರಾತ್ರಿ ಹಬ್ಬ ಟೈಮಲ್ಲೇ ಆಗೋದು. ಶಿವರಾತ್ರಿ ಹಬ್ಬ ಫಸ್ಟ್ ಇರುತ್ತೆ, ಒಂದೊಂದ್ಸಲ ಒಟ್ಟಿಗೆ ಬೀಳುತ್ತೆ. ಶಿವರಾತ್ರಿ ಹಬ್ಬ ಯಾವಾಗ ಹಾಗೆ ನೆಕ್ಸ್ಟ್ ಬುಧವಾರ ಮಂಗಳವಾರ ಎಲ್ಲ ಯಾವಾಗ ಬರುತ್ತೆ ಆವಾಗ ಯಾವಾಗ್ಲೂ ಜಾತ್ರೆ ಮಾಡ್ತಾರೆ. ನಮ್ಮೂರಲ್ಲಿ ತುಂಬ ಚೆನ್ನಾಗಿ ಮಾಡ್ತಾರೆ. ಅದು ಲಕ್ಷ್ಮೀದೇವಿ ದೇವಸ್ಥಾನ ಅದು ವರ್ಷಕ್ಕೆ ಒಂದೇ ಸಲ ಫ್ರೆಂಡ್ಸ್ ತೆಗಿಯೋದು. ಈ ವರ್ಷ ತೆಗೆದು ಪೂಜೆ ಎಲ್ಲ ಮಾಡಿ ಕ್ಲೋಸ್ ಮಾಡ್ತು ಅಂದರೆ ನೆಕ್ಸ್ಟ್ ಇಯರ್ ತನಕ ಅದು ಓಪನ್ ಆಗಲ್ಲ. ಸೊ ಎಲ್ಲ ಒಟ್ಟಿಗೆಲ್ಲಿ ಒಂದು ನಾಲ್ಕೈದು ದೇವರಿದೆ, ತುಂಬ ಚೆನ್ನಾಗಿ ಮಾಡ್ತಾರೆ. ಈ ವ್ಲಾಗ್ ತುಂಬ ಚೆನ್ನಾಗಿರುತ್ತೆ, ಸೊ ಯಾರೂ ಮಿಸ್ ಮಾಡಬೇಡಿ. ಸೊ ಇವಾಗ ಅಮ್ಮನ ಮನೇಲಿ ದೇವ್ರು ಕರೀತಾರಲ್ಲ, ಹಂಗಾಗಿ ನಾನು ಸ್ವಲ್ಪ ಅಡುಗೆಗೆಲ್ಲ ಪ್ರಿಪ್ರೇಷನ್ ಮಾಡ್ಕೊತಾ ಇದ್ದೀನಿ. ಟೈಮ್ ಬಂದು ಇವಾಗ ಆಗಲೇ 3 ಗಂಟೆ. ದೇವರೆಲ್ಲ ಕರೆದ್ಬಿಟ್ಟು ಅಲ್ಲಿ ಪೂಜೆಗೆಲ್ಲ ಅಪ್ಪನ ಕೈಲಿ ಕೊಟ್ಟು ಕಳಿಸ್ಬೇಕು ಹೊಲ್ದ ಹತ್ರ. ಅಲ್ಲಿ ಹುಡುಗಿರು ಹೋಗಂಗಿಲ್ಲ, ಹೆಂಗಸರು ಮಕ್ಳು ಯಾರು ಹೋಗಂಗಿಲ್ಲ, ಬರೀ ಗಂಡಸರು ಗಂಡು ಮಕ್ಳು ಮಾತ್ರ ಹೋಗ್ಬೇಕು. ಹಂಗಾಗಿ ಇಲ್ಲೇ ಮನೇಲಿ ದೇವ್ರು ಕರೆದ್ಬಿಟ್ಟು ಪೂಜೆ ಸಾಮಾನಲ್ಲಿ ಕೊಟ್ಟು ಕಳಿಸ್ತೀವಿ. ಹಾಗೆ ನಾನು ಊರಿಗೆ ಹೋಗ್ತೀನಿ, ಅದೆಲ್ಲ ಮುಗಿಸ್ಕೊಂಡು ಆವಾಗ ನಾನು ನಿಮಗೆ ಸಿಗ್ತೀನಿ ಫ್ರೆಂಡ್ಸ್. ಈ ವಿಡಿಯೋನ ಮಿಸ್ ಮಾಡಬೇಡಿ. ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡ್ತಾ ಇಲ್ಲ ಅಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಸಪೋರ್ಟ್ ಮಾಡಿ. ನಾನು ನಿಮಗೆ ನಮ್ಮ ಊರಲ್ಲಿ ಸಿಗ್ತೀನಿ. ಬಾಯ್ ಬಾಯ್.
ಸೊ ಅಮ್ಮ ಇಲ್ಲೆಲ್ಲ ಪೂಜೆಗಂತ ರೆಡಿ ಮಾಡ್ಕೊತಾ ಇದ್ದಾರೆ. ಫ್ರೆಂಡ್ಸ್, ವೀಡಿಯೋ ಲೇಟ್ ಆಯಿತು, ಯಾಕೆ ಅಂದರೆ ನನ್ನ ವಾಯ್ಸ್ ಸ್ವಲ್ಪ ಹೊರ್ಟೋಗಿತ್ತು, ಗಂಟ್ಲು ಪ್ರಾಬ್ಲಮ್ ಆಗಿತ್ತು, ಹಂಗಾಗಿ ವೀಡಿಯೋ ಲೇಟ್ ಆಯಿತು. ಸೊ ಇನ್ನೂ ಸರಿ ಹೋಗಿಲ್ಲ. ಇಲ್ಲಿ ನಾವು ಗುಕ್ಕೆಗೆ ನಾಳೆ ಲಕ್ಷ್ಮೀ ದೇವಿಗೆ ದೊಡ್ಡಮ್ಮ ಚಿಕ್ಕಮ್ಮಂಗೆ ಪೂಜೆ ಸಾಮಾನು ಹಾಕಿಟ್ಟಿದ್ದೀವಿ. ಹಾಗೆ ಅಲ್ಲಿಗೆ ಹಾಕೋಕ್ಕಿಂತ ಮುಂಚೆ ಹುಚ್ಚಮ್ಮಂಗೆ ಹಾಕಬೇಕು, ಹಾಗಾಗಿ ಹುಚ್ಚಮ್ಮಗೂ ಕೂಡ ಅಮ್ಮ ರೆಡಿ ಮಾಡಿದ್ದಾರೆ. ಹಾಗೆ ದಾಸಪ್ಪ ಕೂಡ ಬಂದರು. ಇಲ್ಲಿ ಫಸ್ಟು ಇಲ್ಲಿಗೆಲ್ಲ ಪೂಜೆ ಮಾಡ್ಬಿಟ್ಟು ಹುಚ್ಚಮ್ಮಂಗೆ ನಾವು ದೇವ್ರಿಗೆ ಕೊಡಬೇಕು. ಅದಕ್ಕೆ ಅನ್ನ ಸಾರು ಪಲ್ಯ ಏನು ಮಾಡಿರ್ತೀವಿ ಅದನ್ನೆಲ್ಲ ಇಟ್ಬಿಟ್ಟು ಪೂಜೆ ಮಾಡಬೇಕು. ಸತೀಶ್ ಅವರು ಬಂದು ವೆಯ್ಟ್ ಮಾಡ್ತಾಯಿದ್ರು ಕರ್ಕೊಂಡೋಗೋಕ್ಕೆ ಅಂತ ಹೇಳಿ.
ಸೊ ಬನ್ನಿ ಫ್ರೆಂಡ್ಸ್, ಇವಾಗ ನಾವೆಲ್ಲ ಪೂಜೆ ಮುಗೀತು, ಹೊರಡೋಣ ಊರಿಗೆ ಅಂತ ಹೇಳಿ. ನೋಡಿ ಫ್ರೆಂಡ್ಸ್, ನಮ್ಮೂರು ಎಷ್ಟು ಚೆನ್ನಾಗಿ ಅಲಂಕಾರ ಆಗಿದೆ ಅಂತ, ಫುಲ್ಲು ಲೈಟಿಂಗ್ಸಲ್ಲಿ ಜಗಮಗ ಅಂತ ಮಿಂಚ್ತಾ ಇದೆ. ವರ್ಷ ವರ್ಷವೂ ಹೀಗೆ ಗ್ರ್ಯಾಂಡಾಗಿ ತುಂಬ ಚೆನ್ನಾಗಿ ಮಾಡ್ತಾರೆ. ಸೊ ನನ್ನ ವಾಯ್ಸು ತುಂಬ ಇದಾಗಿದೆ, ಬಟ್ ಯಾರು ಬೇಜಾರು ಮಾಡ್ಕೋಬೇಡಿ ವಾಯ್ಸ್ ಚೆನ್ನಾಗಿಲ್ಲ ಅಂತ. ನೆಕ್ಸ್ಟ್ ವೀಡಿಯೋಸಲ್ಲಿ ನಾನು ವಾಯ್ಸ್ ರೆಡಿ ಮಾಡ್ಕೊತೀನಿ. ನಾನು ಇವಾಗ ವಾಯ್ಸ್ ಓವರ್ ಕೊಟ್ಟು ನಾನು ವೀಡಿಯೋ ಅಪ್ಲೋಡ್ ಮಾಡಲಿಲ್ಲ ಅಂದರೆ ತುಂಬ ಲೇಟಾಗಿ ಹೋಗುತ್ತೆ. ಹಂಗಾಗಿ ಸುಮಾರು ಸ್ವಲ್ಪ ಕಡಿಮೆ ಆಗಿದೆ, ನನ್ನ ವಾಯ್ಸ್ ಸರಿ ಹೋಗಿದೆ, ಅದಕ್ಕೆ ಈಗಲೇ ವೀಡಿಯೋ ಅಪ್ಲೋಡ್ ಮಾಡ್ತಾಯಿದ್ದೀನಿ. ಬನ್ನಿ ಫ್ರೆಂಡ್ಸ್, ಇವಾಗ ಬಂದ್ವಿ. ನಾನು ಹೋಗೋಷ್ಟರಲ್ಲಿ ನಾನು ಹೋಗಿತಿ ಮಕ್ಕಳೆಲ್ಲ ಬಂದಿದ್ದರು. ಈಗ ಮನೆಗೆಲ್ಲ ಹೊರಟು, ಸೊ ಈಗೆಲ್ಲ ನೈಟೇ 1 ಗಂಟೆ 2 ಗಂಟೆ ಆಯ್ತದೆ ನಾವು ಮಲಗೋಷ್ಟರಲ್ಲಿ. ಎಲ್ಲ ಪ್ರಿಪ್ರೇಷನ್ ಮಾಡ್ಕೊಬೇಕು ರಾತ್ರಿ ಊಟಕ್ಕೆಲ್ಲ. ಒಂದು 12 ಗಂಟೆ 1 ಗಂಟೆ ಆಯ್ತದೆ ರಾತ್ರಿ ಊಟಕ್ಕೆ ರೆಡಿ ಮಾಡ್ಕೊಂಡು ನಾವು ಮಲಗೋಷ್ಟರಲ್ಲಿ. ಮತ್ತು ಬೆಳಗ್ಗೆ ಅಷ್ಟೊತ್ತಿಗೆ ಎದ್ದು ದೇವಸ್ಥಾನದ ಹತ್ರ ಹೋಗಬೇಕು. ನಾನೀಗೊಂದು 3 ಇಯರ್ಸಿಂದ ಹೋಗ್ತಾ ಇರಲಿಲ್ಲ, ಮಕ್ಕಳೆಲ್ಲ ಇಟ್ಕೊಂಡು ಕ್ಯೂವಲ್ಲಿ ನಿಲ್ಲಕ್ಕಾಗಲ್ಲ ಅಂತ. ಹಂಗೆಲ್ಲ ಹೋಯ್ತೀನಿ ಅಂದರೆ ನಾನು ಬೆಳಗ್ಗೆನೇ ಹೋಗಬೇಕು. ಅದಕ್ಕೆ ಬೆಳಗ್ಗೆನೇ 5 ಗಂಟೆಗೆಲ್ಲ ಎದ್ದು ಹೊರಡ್ತಾ ಇದ್ದೀನಿ. ಆ ಪಾಪುಗೆ ತನಿಷ್ಗೆ ಮುಡಿ ಇತ್ತಲ್ವ, ಅದಕ್ಕೆ ಮುಡಿ ಕೊಡಬೇಕಿತ್ತು. ಬೆಳಗ್ಗೆನೇ ಎದ್ದು ರೆಡಿಯಾಗಿ ತನಿಷ್ನ ಕರ್ಕೊಂಡು ಹೋಗ್ತಾ ಇದ್ದೀನಿ. ನೋಡಿ ನನ್ನ ಮಗ ಪಾಪ ಇನ್ನೂ ನಿದ್ದೆಲ್ಲ ಇದ್ದಾನೆ, ಹಾಗೆ ಅವನಿಗೆ ಸ್ನಾನ ಮಾಡಿಸ್ಕೊಂಡು ಕರ್ಕೊಂಡು ಹೋಗ್ತಾ ಇದ್ದೀನಿ. ಅಪ್ಪ ಅಮ್ಮ ಇಬ್ಬರು ಆಲ್ರೆಡಿ ದೇವಸ್ಥಾನದ ಹತ್ರ ಕ್ಯೂವಲ್ಲಿದ್ದಾರೆ. ಸತೀಶ್ ಗಾಡೀಲಿ ಹೋಗಿದ್ದಾರೆ, ನೀವು ನಡ್ಕೊಂಡು ಬನ್ನಿ ಅಂತ. ಇವರೇ ನಮ್ಮ ಅಮ್ಮನ ಮನೆ ಹೆಣ್ಣು ಮನೆ ದೇವರು, ಹಾಗೆ ನಮ್ಮ ಊರಿನ ದೇವರು ದೊಡ್ಡಮ್ಮ ಚಿಕ್ಕಮ್ಮ ಅಂತ. ಇವ್ರು ಬಂದು ದೊಡ್ಡಮ್ಮ, ಮತ್ತು ಅವರ ಮಕ್ಕಳುಗಳು ಇಲ್ಲಿ ಸ್ಥಾಪನೆ ಆಗಿರೋದು. ಇವರು ಚಿಕ್ಕಮ್ಮ, ಇವರು ಮಕ್ಕಳೆಲ್ಲ. ಇವ್ರಿಗೆ ಒಡವೆ ಅಂದರೆ ಸಖತ್ ಇಷ್ಟ, ಹಂಗಾಗಿ ಒಡವೆಗಳನ್ನ ಮಾತ್ರ ಹಾಕ್ಕೊಂಡಿದ್ದಾರೆ. ಸೊ ರಶ್ ಇರೋದ್ರಿಂದ ವೀಡಿಯೋ ಮಾಡ್ಕೊಳಕ್ಕಾಗಲಿಲ್ಲ, ಒಂದೊಂದು ಫೋಟೋ ಕ್ಲಿಕ್ ಮಾಡ್ಕೊಂಡ್ವಿ. ಒಂದು 7 ಗಂಟೆ ಅಷ್ಟರಲ್ಲಿ ಪೂಜೆ ಆಯಿತು. ನನ್ನ ಮಗಂಗೆ ಇನ್ನೂ ಸರಿಯಾಗಿ ಮೂಡ್ ಹೋಗಿಲ್ಲ ನೋಡಿ, ಮುಡಿ ಮಾಡಿಸ್ಕೊಂಡು ಹೇಗೆ ಕಾಣಿಸ್ತಾ ಇದ್ದಾನೆ ಅಂತ. ಪೂಜೆ ಎಲ್ಲ ಆದಮೇಲೆ ಹೊರಗಡೆ ಸ್ವಲ್ಪ ಹೊತ್ತು ಕೂತ್ಕೊಂಡ್ವಿ. ತುಂಬ ಹೆವಿ ರಶ್ ಇತ್ತು ಫ್ರೆಂಡ್ಸ್. ಅದೆಲ್ಲ ಆದಮೇಲೆ ಇಲ್ಲಿ ನಮ್ಮೂರಲ್ಲಿ ಇನ್ನೂ 5 ದೇವಸ್ಥಾನ ಇದೆ. ಆ 5 ದೇವಸ್ಥಾನಕ್ಕೂ ಪೂಜೆ ಮಾಡಿಸ್ಬೇಕು. ಸೊ ಅಪ್ಪ ಅಲ್ಲಿ ಪೂಜೆ ಸಾಮಾನು ತಗೊಂಡೋಗಿ ಕ್ಯೂವಲ್ಲಿ ನಿಂತಿದ್ದಾರೆ. ನನ್ನ ಮಗ ಯಾಕೋ ಹಠ ಮಾಡ್ತಾ ಇದ್ದ, ಅಂದರೆ ಬೇಗ ಬೇಗ ಬೆಳಗ್ಗೆ ಬೇಗ ಎದ್ದಿದ್ದ, ಸ್ನಾನ ಚಳಿ, ಹಾಗಾಗಿ ಹಠ ಮಾಡ್ತಾಯಿದ್ದ. ಸೊ ಹಂಗಾಗಿ ನೀವು ಮಾಡಿಸ್ಕೊಂಬನ್ನಿ, ನಾವು ವೆಯ್ಟ್ ಮಾಡ್ತಿರ್ತೀವಿ ಆಚೆನೇ ನಮಸ್ಕಾರ ಮಾಡಿಸ್ಕೊಂಡು. ನಮ್ಮೂರಲ್ಲೇ ಇರೋ ದೇವಸ್ಥಾನ ಅಲ್ವಾ, ಯಾವಾಗಾದ್ರೂ ನಮಸ್ಕಾರ ಮಾಡ್ಬೋದು, ಪೂಜೆ ಮಾಡಿಸ್ಬೋದು, ನೀವು ಮಾಡಿಸ್ಕೊಂಬನ್ನಿ ಅಂದರೆ. ಹಾಗೆ ಅಮ್ಮಂಗೂ ಸ್ವಲ್ಪ ಹುಷಾರಿರಲಿಲ್ಲ, ಅಮ್ಮನೂ ಕೂಡ ಹೊರಗಡೆನೇ ಕೂತಿದ್ರು. ಸೊ ಇಲ್ಲೆಲ್ಲ ಪೂಜೆ ಮಾಡಿಸ್ಕೊಂಡು ನೆಕ್ಸ್ಟು ಶಿವನ ದೇವಸ್ಥಾನಕ್ಕೆ ಹೋಗ್ತಾಯಿದ್ವಿ. ನನ್ನ ಮಗ ಬೆಳಗ್ಗೆನೇ JCB ಕೊಟ್ಟರೆ ಮಾತ್ರ ನಾನು ಬರೋದು ಅಂತ ಹಠ ಮಾಡ್ಕೊಂಡು ತೆಗೆಸ್ಕೊಂಡ ಅವ್ರ ತಾತನ ಹತ್ರ. ಸೊ ನಮ್ಮಪ್ಪ ಅಣ್ಣ ಹಿಡ್ಕೊಂಡು ಬರ್ತಿದ್ದಾರೆ, ನನ್ನ ಮಗ ನಡ್ಕೊಂಡು ಬರ್ತಾ ಇದ್ದಾನೆ. ನಾವು ಇದೆಲ್ಲ ಆದಮೇಲೆ ಶಿವನ ದೇವಸ್ಥಾನಕ್ಕೆ ಬಂದ್ವಿ. ಶಿವನ ದೇವಸ್ಥಾನದಲ್ಲೂ ಪೂಜೆ ಕೂಡ ಆಯಿತು. ಒಳಗಡೆ ರಶ್ ಇರುತ್ತೋ ಅಂದ್ಬಿಟ್ಟು ಅಲ್ಲೂ ಸಹ ನಾನು ಒಳಗಡೆ ದರ್ಶನ ಇದು ಮಾಡೋಕ್ಕಾಗಲಿಲ್ಲ ವೀಡಿಯೋನ. ಸೊ ಆದಷ್ಟು ಹೊರ್ಗಡೆನೇ ಮಾಡಿಕೊಂಡೆ. ತುಂಬ ಜನ ಸಿಕ್ಕಿದ್ರು. ಇದೆಲ್ಲ ಮಾಡ್ಕೊಂಡು ಮುಗಿಸ್ಕೊಂಡು ಹೋಗೋಷ್ಟ್ರಲ್ಲಿ ಮನೆಗೆ ಒಂದು 8, 8:30 ಆಯಿತು. ಅಲ್ಲಿ ತನಕನೂ ಪಾಪ ನನ್ನ ಮಗ ಚಿಕ್ಕದು ಮಲಗಿತ್ತು.
ನೋಡಿ ರಶ್ ಅಂದರೆ ಇಲ್ಲಷ್ಟು ರಶ್ ಇರಲ್ಲ. ಲಕ್ಷ್ಮೀ ದೇವಿ ದೇವಸ್ಥಾನ ಅಂದರೆ ಒಳಗಡೆ ನಾನು ದೇವ್ರ ಫೋಟೋ ಕಳಿಸಿ ತೋರಿಸಿದ್ನಲ್ಲ, ಅಲ್ಲಂತೂ ಹೆವಿ ಕ್ಯೂವು. ದೇವ್ರ ಮುಖ ನೋಡೋಕ್ಕೂ ಆಗಲ್ಲ, ಅಷ್ಟು ರಶ್ ಇರುತ್ತೆ. ಪೊಲೀಸರೆಲ್ಲರೂ ಬಂದು ದರ್ಶನ ಮಾಡ್ತಾಯಿದ್ರು. ನೋಡಿ ಶಿವನ ದೇವಸ್ಥಾನ ಎಷ್ಟು ಚೆನ್ನಾಗಿ ಅಲಂಕಾರ ಮಾಡಿದ್ದಾರೆ ಅಂತ. ಸೊ ಇಲ್ಲೂ ಕೂಡ ಪೂಜೆ ಮುಗೀತು.
ಬಾರ.
ನೆಕ್ಸ್ಟ್ ಇನ್ನೊಂದು ದೇವಸ್ಥಾನಕ್ಕೆ ಹೋಗ್ತಾ ಇದ್ದೀವಿ. ಇನ್ನೊಂದು ದೇವಸ್ಥಾನ ಬಂದು ಸಿದ್ದೇಶ್ವರ ದೇವಸ್ಥಾನ ಅಂತ, ಅಲ್ಲಿಗೆ ಹೋಗ್ತಾ ಇದ್ದೀವಿ. ನನ್ನ ಮಗ ಅಂತೂ ಆ JCBನ ಬಿಡ್ತಾನೇ ಇಲ್ಲ. ಚಿನ್ನಿ not sound. ಇಲ್ಲೂ ನೋಡಿ ಎಷ್ಟು ರಶ್. ಇದೊಂಥರ ಚಿಕ್ಕದು ದೇವಸ್ಥಾನ, ಹಂಗಾಗಿ ಜಾಸ್ತಿ ಜನ ಒಳಗಡೆ ಇರೋಕ್ಕಾಗಲ್ಲ. ಆದಷ್ಟು ದೇವ್ರದ್ದು ವೀಡಿಯೋನಾದ್ರು ಕ್ಯಾಪ್ಚರ್ ಮಾಡೋಣ ಅಂತ ಮಾಡಿದೆ, ಬಟ್ ಆಗಲೇ ಇಲ್ಲ. ಇಲ್ಲೂ ಕೂಡ ದೇವ್ರ ದರ್ಶನ ಚೆನ್ನಾಗೈತೆ. ಇದು ಬಂದು ಸಿದ್ದೇಶ್ವರ ದೇವಸ್ಥಾನ, ಅಪ್ಪನ ಮನೆ ಗಂಡು ದೇವ್ರ ದೇವಸ್ಥಾನ. ಸೊ ಇವ್ರು ನಮ್ಮ ಅಪ್ಪನ ಮನೆ ಅಂತೂ ವರ್ಷಕ್ಕೆ ಒಂದೇ ಸಲ ಪೂಜೆ ಮಾಡಿಸೋದು. ಯಾಕಂದರೆ ಈ ಲಕ್ಷ್ಮೀ ದೇವಿ ದೇವಸ್ಥಾನ ಎಲ್ಲ ವರ್ಷಕ್ಕೆ ಒಂದೇ ಸಲ ಬಾಗಿಲು ತೆಗಿಯೋದು, ಹಂಗಾಗಿ ಒಂದೇ ಸಲ ಎಲ್ಲ ದೇವ್ರುಗಳಿಗೂ ಪೂಜೆ ಮಾಡಿಸ್ಬಿಡ್ತಾರೆ. ಇನ್ನು ಶಿವನ ದೇವಸ್ಥಾನಕ್ಕೆ ಫಸ್ಟ್ ಹೋಗಿದ್ವಲ್ಲ, ಅಲ್ಲಿಗೆ ಆವಾಗವಾಗ ಬರ್ತಾ ಇರ್ತಾರೆ. ಲಕ್ಷ್ಮೀ ದೇವಿ ದೇವಸ್ಥಾನಕ್ಕೆ ಮಾತ್ರ ವರ್ಷಕ್ಕೆ 3 ದಿನ ಬಾಗಿಲು ತೆಗಿತಾರೆ. ಹಂಗಾಗಿ ಎಷ್ಟು ಗ್ರ್ಯಾಂಡಾಗಿ ಜಾತ್ರೆ ಎಲ್ಲ ಮಾಡೋದು. ಆದರೂ ಹಿನ್ನೆಲೆ ಅಂತೂ ತುಂಬಾ ಇದೆ. ಈ ವಿಡಿಯೋ ಮಾಡ್ತೀನಿ ಅಂದರೆ 3 ದಿನ ಆದರೂ ವೀಡಿಯೋ ಮಾಡೋಕ್ಕಾಗೋದೇ ಇಲ್ಲ. ಸೊ ನಾನೇನೇನು ಕ್ಯಾಪ್ಚರ್ ಮಾಡ್ಕೊಂಡಿದ್ದೀನಿ ಅದನ್ನು ಮಾತ್ರ ವೀಡಿಯೋ ಅಪ್ಲೋಡ್ ಮಾಡ್ತಾಯಿದ್ದೀನಿ. ಅದನ್ನು ಮುಗಿಸ್ಕೊಂಡು ಇಲ್ಲಿ ಮಾರಮ್ಮನ ದೇವಸ್ಥಾನದ ಹತ್ರನೂ ಬಂದ್ವಿ. ಅಲ್ಲೂ ಕೂಡ ಪೂಜೆ ಆಯಿತು. ಪೂಜೆ ಎಲ್ಲ ಆದಮೇಲೆ ನನ್ನ ಟೈಮ್ ಆಯ್ತದೆ, ತನಿ ಅಳ್ತಿರ್ತಾನೆ ಪಾಪು ಎದ್ದಿರ್ತಾನೆ ಅಂದ್ಬಿಟ್ಟು ನಾನು ಮನೆಗೆ ಹೊರಟೋದೆ. ಅಮ್ಮ ಅವರು ನಮ್ಮ ಮನೆ ದೇವರೆಲ್ಲ ಪೂಜೆ ಮಾಡಿಸಿ ಬೇರೆಯವ್ರ ಮನೆಗೆ ಬರಬಾರ್ದು ಅಂತ ಹೇಳಿ ಅವ್ರು ಅವ್ರ ಊರಿಗೆ ಹೊಸಕೋಟೆಗೆ ಹೋದರು. ನೋಡಿ ನಮ್ಮೂರು ಜಾತ್ರೆ ಹೇಗೆ ಕಾಣಿಸ್ತಿದೆ ಬೆಳಗ್ಗೆ ಇಷ್ಟು ರಶ್ಶು ಕಡಿಮೆ ಫ್ರೆಂಡ್ಸ್. ಇವಾಗ ಒಂದು 7 ಗಂಟೆ 7:30 ಆಗಿದೆ ಅಷ್ಟೇ. ಮಧ್ಯಾಹ್ನ ಆಯ್ತಾ ಆಯ್ತಾ ಇಲ್ಲಿ ಕಾಲಿಡೋಕೆ ಜಾಗ ಆಗ್ತಿರ್ಲಿಲ್ಲ, ಅಷ್ಟು ರಶ್ ಇರ್ತಿತ್ತು. ನನ್ನ ಮಗನಿಗಂತೂ ಫುಲ್ಲು ಹಬ್ಬ, ಜಾತ್ರೆದಲ್ಲಿ ಸಾಮಾನು ತಗೊಳ್ಳೋದು, ಅದು ಬೇಕು ಇದು ಎಲ್ಲನೂ ಬೇಕು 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 ಅಂತ ಹಠ ಮಾಡೋನು. ಬಟ್ ಏನು ತಗೊಂಡ್ರು 5 ನಿಮಿಷ ಇರ್ತಿರ್ಲಿಲ್ಲ, ಎಲ್ಲ ಹಾಳು ಮಾಡಿ ಇಡೋನು. ಆಮೇಲೆ ಇನ್ನು ಬಪ್ಪ ಕರ್ಕೊಂಡು ಹೋಗ್ತೀನಿ ಅಂದ್ಬಿಟ್ಟು ನಾನು ಒಂದು JCB ತಗೊಂಡಿದ್ನಲ್ಲ ಅಷ್ಟೇ ಸಾಕು ಅಂದ್ಬಿಟ್ಟು ಕರ್ಕೊಂಡು ಬಂದೆ. ಇದು ಬಂದು ನಮ್ಮ ಹೊರಗಿತಿ ಮಗ ನೈಟ್ ವೀಡಿಯೋ ಮಾಡ್ಕೊಂಡಿದ್ದು, ದೇವಸ್ಥಾನಕ್ಕೆ ಅಲಂಕಾರ ಮಾಡ್ತಾ ಇರೋದನ್ನು ಅದು ಸಹ ವೀಡಿಯೋ ಅಪ್ಲೋಡ್ ಮಾಡಿದ್ದೀನಿ. ಯಾಕೆಂದರೆ ನಾನು ಇದನ್ನೆಲ್ಲ ವೀಡಿಯೋ ಅಪ್ಲೋಡ್ ಮಾಡ್ಕೊಳ್ಳೋಕ್ಕಾಗಲಿಲ್ವಲ್ಲ, ಹಂಗಾಗಿ ಇದು ನಮ್ಮ ಬೀದಿ ಫ್ರೆಂಡ್ಸ್. ಎಲ್ಲ ಕಡೆಯೂ ಲೈಟ್ ಅರೇಂಜ್ಮೆಂಟ್ ಮಾಡಿದ್ದಾರೆ ಮಾಡಿದ್ನಲ್ಲ, ಹಂಗಾಗಿ ನಾನು ಅದನ್ನೇ ವೀಡಿಯೋ ಹಾಕಿದೆ. ತುಂಬ ಚೆನ್ನಾಗಿರ್ತಿತ್ತು. ಗುರುವಾರ ನೈಟೆಲ್ಲ ನೋಡಬೇಕಿತ್ತು, ತುಂಬ ಚೆನ್ನಾಗಿರ್ತಿತ್ತು. ಸೊ ನನ್ನ ಮಗನೂ ಕೂಡ, ನನ್ನ ಮಗ ಇದನ್ನೆಲ್ಲ ನೋಡಿ ಮನೆಯೊಳಗೆ ಹೆಂಗಿರ್ತಾನೆ, ಮತ್ತೆ ಬಂದು ಅವನು ದೇವಸ್ಥಾನದ ಹತ್ರ ರೌಂಡ್ ಹಾಕಿಸ್ಕೊಂಡು ಕರ್ಕೊಂಡು ಹೋದ. ಇನ್ನು ಡೆಕೋರೇಷನ್ ಎಲ್ಲ ನಡೀತಾನೆ ಇದೆ.
ಬಟ್ ನಾನು ಈ ಸಲ ದೇವಸ್ಥಾನದೊಳಗಡೆ ಗುರುವಾರನೂ ಹೋಗ್ತಾಯಿದ್ವಿ, ಅವಾಗ ನೀಟಾಗಿ ವಿಡಿಯೋ ಮಾಡ್ಕೊಳ್ಳೋಣ ಅಂದ್ಕೊಂಡೆ, ಬಟ್ ಗುರುವಾರ ಹೋಗೋಕ್ಕಾಗಲಿಲ್ಲ. ಸೊ ನಾನು ಪೂಜೆ ಎಲ್ಲ ಮುಗಿಸ್ಕೊಂಡು ಬಂದೆ. ತರಕಾರಿ ಸ್ವಲ್ಪ ನೈಟೇ ಕಟ್ ಮಾಡ್ಕೊಂಡಿದ್ವಿ, ಇನ್ನೂ ಸ್ವಲ್ಪ ಕಟ್ ಮಾಡೋದಿತ್ತು, ಬೆಳಗ್ಗೆ ಕಟ್ ಮಾಡೋ ಅಂಥದ್ದು ಅದನ್ನು ಕಟ್ ಮಾಡ್ತಾಯಿದ್ವಿ. ನಾನೆಲ್ಲ ರೆಡಿ ಮಾಡಿಕೊಟ್ಟಂಗೆ ನಾನು ಅವ್ರಿಗೆ ಅಡುಗೆ ಮಾಡ್ತಾಯಿದ್ರು. ಊಟಕ್ಕೆ ಮಾಮೂಲಿ ಅನ್ನ ಸಾರು, ವೆಜ್ ಊಟ ಅಲ್ವಾ, ಎಲ್ಲ ಮಾಡ್ತಾಯಿದ್ವಿ. ನನ್ನ ಮಗ ಆಗಲೇ ಆಲ್ರೆಡಿ ಎರಡೆರಡು ರೌಂಡ್ ಹೋಗಿ JCB ಅದು ಇದು ಅಂತ ತೆಗೆಸ್ಕೊಂಡು ನೋಡಿ, ಇವಾಗ ಬೆಳಗ್ಗೆ ತಗೊಂಡಿದ್ದು JCB already ಎಲ್ಲ ಕಿತ್ಕೊಂಡು ಹಿಂಗೆ 5 ನಿಮಿಷನೂ ಇಟ್ಕೊಳ್ಳಲ್ಲ ಏನೇ ತಗೊಟ್ರು. ಹಾಗಾಗಿ ಬೇಜಾರು. ಇನ್ನು ಹಠ ಮಾಡ್ತಾರಲ್ಲ ಅಂತ ತಗೊಡ್ಲೇಬೇಕಲ್ವಾ, ಹಿಡ್ಕೊಂಡು ಆಟ ಆಡ್ತಾ ಇದ್ದಾನೆ. ನಾವು 12 ಗಂಟೆ ಒಳಗಡೆ ಅಡುಗೆ ರೆಡಿ ಮಾಡ್ಕೋಬೇಕು. 12 ಗಂಟೆ ಮೇಲೆ ಮಾಡುವಂಗಿಲ್ಲ, ಯಾವುದೇ ಒಗ್ಗರಣೆ ಕಂಟು ಏನೂ ಹಾಕೋಂಗಿಲ್ಲ. ಯಾಕೆ ಅಂದರೆ ಈ ಥರ ಗೊನೆನ ನಾವು ಮನೇಲಿ ಪೂಜೆ ಮಾಡಿ ದೇವಸ್ಥಾನ ಹತ್ರ ಬಿಡಬೇಕು.
ತಗೊಳ್ಳಿ, ಹಿಂಗ್ ಮಾಡ ಹಿಂಗೆ.
ಈ ಗೊನೆ ಹೋಗೋ ತನಕ ಅಷ್ಟೇ ನಂದು ಅಡುಗೆ ಮಾಡೋಕ್ಕಾಗೋದು. ಅದಾದಮೇಲೆ ಬರೀ ರೈಸ್ ಅಂತ ಐಟಮ್ ಮಾತ್ರ ಮಾಡ್ಕೋಬೇಕು. ಒಗ್ಗರಣೆಗೆ ಹಾಕೋ ಐಟಮ್ ಏನೂ ಮಾಡ್ಕೊಳ್ಳುವಂಗೆ ಇಲ್ಲ ಒಂದು ವಾರ. ಹಾಗೆ ಎಲ್ಲ ನೆಂಟರು ಕೂಡ ಬಂದು ಊಟ ಮುಗಿಸ್ಕೊಂಡು ಹೋದರು. ನಾನು ಬರೀ ಲಾಸ್ಟಲ್ಲಿ ನಮ್ಮ ಅಕ್ಕ, ಚಿಕ್ಕಮ್ಮ, ನಮ್ಮ ತಂಗಿ, ನಮ್ಮ ಚಿಕ್ಕಪ್ಪ ಎಲ್ಲರೂ ಬಂದಿದ್ದು, ಅದನ್ನು ಮಾತ್ರ ವೀಡಿಯೋ ಮಾಡಿಕೊಂಡೆ. ಯಾಕೆಂದರೆ ಮಧ್ಯ ಮಧ್ಯದಲ್ಲಿ ವೀಡಿಯೋ ಮಾಡ್ತಾ ನಿಂತ್ಕೊಂಡ್ರೆ ಅವ್ರಿಗೆ ಊಟ ಗೀಟ ಎಲ್ಲ ಬಡ್ಸೋದಕ್ಕೆ ತೊಂದರೆ ಆಗುತ್ತಲ್ಲ. ಆಮೇಲೆ ನನ್ನ ಮಕ್ಳದ್ದು ಗೊತ್ತಲ್ಲ ಎಷ್ಟು ಟಾರ್ಚರ್ ಕೊಡ್ತಾರೆ ಅಂತ, ರೋಡ್ಗೆ ಓಡೋಗೋದು, ಅವನು ಓಡೋಗೋದು, ಇವನು ಓಡೋಗೋದು, ಹಾಗೆ ಮಾಡ್ತಿದ್ದ. ಸೊ ಅವರೆಲ್ಲ ಹೋದ್ಮೇಲೆ ನಾವು ಕೂಡ ಊಟ ಎಲ್ಲ ಮುಗಿಸ್ಕೊಂಡು ಸ್ವಲ್ಪ ಹೊತ್ತು ಜಾತ್ರೆಗೆ ಹೋಗೋಣ ಅಂತ ಅಂದ್ಕೊಂಡಿದ್ದೀವಿ. ನೋಡೋಣ ಫ್ರೆಂಡ್ಸ್, ಆದರೆ ಇವತ್ತು ಜಾತ್ರೆಗೆ ಹೋಗ್ತೀವಿ, ಇಲ್ಲ ಅಂದರೆ ಬೆಳಗ್ಗೆ ಎದ್ದು ಹೋಗಬೇಕು. ನಾನು ಅವ್ರಿಗೆ ಎಲ್ಲರಿಗೂ ಊಟ ಬಡಿಸ್ತಾ ಕೂತಿದ್ದಾರೆ. ಹಾಗೆ ಸ್ವಲ್ಪ ವೀಡಿಯೋ ಇರಲಿ ಅಂದ್ಬಿಟ್ಟು ಅದೊಂಚೂರು ಅಪ್ಲೋಡ್ ಮಾಡಿದ್ವಿ. ಹಾಗೆ ನೋಡಿ ನಮ್ಮ ಬೀದಿಲಿ ಇವತ್ತು ಯಾಕೋ ಸ್ವಲ್ಪ ಜನ ಕಡಿಮೆ. ಯಾಕೆ ಅಂದರೆ ಇವತ್ತು ಶಿವರಾತ್ರಿ ಹಬ್ಬದಿಂದ ಜಾತ್ರೆ ಬೀಳೋದ್ರಿಂದ ಜನ ಕಡಿಮೆ. ಇಷ್ಟು ವರ್ಷ ಅಂದರೆ ಇಲ್ಲೆಲ್ಲೂ ಒಂದು ಜಾಗನೂ ಇರ್ತಿರ್ಲಿಲ್ಲ ವೆಹಿಕಲ್ಸ್ ನಿಲ್ಲೋಕ್ಕೆ. ಹಾಗೆ ನಾವು ನೈಟು ಎಲ್ಲ ಊಟ ಗೀಟ ಎಲ್ಲ ಬಡಿಸಿ ಎಲ್ಲ ಕೆಲಸ ಎಲ್ಲ ಮುಗಿಸಿ, ಇನ್ಯಾರೂ ಬರೋರಿಲ್ಲ ಅಲ್ವಾ, ಬನ್ನಿ ಒಂದು ರೌಂಡು ಜಾತ್ರೆಗೆ ಹೋಗೋಣ ಅಂದ್ಕೊಂಡು ಬಂದ್ವಿ. ಹಾಗೆ ಮಕ್ಳಿಗೆ ಏನೇನಾದರೂ ಬೇಕಲ್ವ ತಗೊಳ್ಳೋದು. ಸೊ ನಾನು ಹೊರ್ಗಿತಿ ಮಗನೂ ಏನೇನೋ ನೋಡ್ತಾ ಇದ್ದೆ ತಗೊಳ್ಳೋಕ್ಕೆ ಅಂತ. ನೋಡಿ ನೈಟು ಹೇಗೆ ಕಾಣಿಸ್ತಾ ಇದೆ. ಹಾಗೂ ಹೆವಿ ರಶ್ಶು ಫ್ರೆಂಡ್ಸ್, 8 ಗಂಟೆ ಏನೋ ಆಗಿದೆ ಟೈಮು, ಎಷ್ಟು ರಶ್ ಇದ್ದಾರೆ ಬೆಳಗ್ಗೆಯಿಂದನೂ ದೇವಸ್ಥಾನ ಫುಲ್ಲು ರಶ್ಶು. ನನ್ನ ಮಗಂತೂ ಎಲ್ಲ ಕಡೆ ನಮ್ಮ ಅದು ಬೇಕು ಅಮ್ಮ, ಇದು ಬೇಕು ಅಮ್ಮ, ಅದು ಬೇಕು ಇದು ಬೇಕು, ಆದಷ್ಟು ಅವನ ಹತ್ರ ಯಾವುದಿಲ್ಲ ಅದನ್ನು ಮಾತ್ರ ಕೊಡಿಸ್ದೆ. ಜಾಸ್ತಿ ಏನು ತಗೊಳ್ಳಿಲ್ಲ, ಒಂದು 5-6 ಆಟದ ಸಾಮಾನೇನೋ ತೆಗೆಸ್ಕೊಂಡ. ಅವ್ನು ಕೇಳ್ತಾನೆ ಅದು ಇದು ಬೇಕು ಅಂತ. ಆಮೇಲೆ ಬೇರೆ ಮಕ್ಳು ಯಾವುದನ್ನು ಇಟ್ಕೊಂಡಿರ್ತಾರೆ ಅದನ್ನು ಬೇಕು ಅಂತ ಹೇಳೋದು, ಹಾಗೆ ಅವನು. ಬಟ್ ಚೆನ್ನಾಗಿತ್ತು. ಬಟ್ ಅಂದರೆ ಈ ಸಲ ಅಂದರೆ ನಾನು ದೇವಸ್ಥಾನದ ಹತ್ರ ದೇವ್ರು ಬರೋದೆಲ್ಲ ಹೋಗಿ ನೋಡೋಕ್ಕಾಗಲಿಲ್ಲ.
ಜಾತ್ರೆಗೆ ನಾನು ಓರ್ಗಿತ್ತಿ, ನಾನು, ನಮ್ಮ ಮಕ್ಕಳು, ಅತ್ತಿಗೆ, ಅತ್ತಿಗೆ ಮಕ್ಕಳು, ಅವ್ರ ಮೊಮ್ಮಕ್ಕಳು ಎಲ್ಲ ಹೋಗಿದ್ವಿ. ದನಿ ಮಲಗಿದ್ದ ಅಂತೇಳಿ ಅವ್ರ ಅಪ್ಪನ ಹತ್ರ ಬಿಟ್ಬಿಟ್ಟು ಹೋಗಿದ್ದೆ. ಯಾಕೆ ಪಾಪ ಅವ್ನು ಚಿಕ್ಕವನು ಅಂತ ಎಲ್ಲ ಕಡೆನೂ ಬಿಟ್ಟು ಬಿಟ್ಟು ಹೋಗೋದೇ ಆಯಿತು. ಇವನ್ನ ತನಿಗೆ ಕರ್ಕೊಂಡು ಹೋಗೋದೇ ಆಯಿತು. ಬಟ್ ಇಷ್ಟು ರಶ್ ಕತ್ತಲಲ್ಲೂ ಸಹ ಜನಗಳು ಜಂಗುಳಿ ಅಂತೂ ತುಂಬಾ ಇದೆ. ನೋಡೋಣ, ಗುರುವಾರ ನಾವು ಯಾವಾಗಲೂ ಗುರುವಾರ ಟೈಮ್ ಹೋಗ್ತಾಯಿದ್ವಿ ಜಾತ್ರೆ ಒಳಗಡೆ, ಈ ಟೈಮ್ ಹೋಗ್ತಿರ್ಲಿಲ್ಲ. ಗುರುವಾರ ಮರುಪೂಜೆ ಅಂತ ಮತ್ತೆ ಒಂದು ಸಲ ಪೂಜೆ ಮಾಡಿಸ್ಬೇಕು ನಾವು. ಎರಡನೇ ಸಲ ಪೂಜೆ ಮಾಡಿಸ್ಬಿಟ್ಟು ದೇವರೆಲ್ಲ ಬರ್ತಿತ್ತು, ದೇವ್ರು ನೋಡ್ಕೊಂಡು ಜಾತ್ರೆ ಮುಗಿಸ್ಕೊಂಡು ಬರ್ತಿದ್ವಿ.
ಇನ್ನೂ ಸ್ವಲ್ಪ ವಿಡಿಯೋ ಇತ್ತು, ಎಲ್ಲ ಮಿಸ್ ಆಗಿಬಿಟ್ಟಿದೆ. ಫೈನಲಿ ಎಲ್ಲ ಪೂರ್ತಿ ಹಬ್ಬ ಹೇಗೆ ನಡೆಯುತ್ತೆ ಅಂತ ಇದೊಂದು ಚಿಕ್ಕದಾಗಿ ವಿಡಿಯೋ ಇದೆ. ಫ್ರೆಂಡ್ಸ್, ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಕಮೆಂಟ್ ಮಾಡಿ. ಸಬ್ಸ್ಕ್ರೈಬ್ ಮಾಡೋದನ್ನ ಮಾತ್ರ ಮರಿಬೇಡಿ. Subscribe to my YouTube channel Anju Satish vlogs. ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅನ್ಕೋತೀನಿ. ಪ್ಲೀಸ್ ಎಲ್ಲೂ ಸ್ಕಿಪ್ ಮಾಡಿದ್ದೆ ನೋಡಿ, ತುಂಬ ಚೆನ್ನಾಗಿರುತ್ತೆ. ನೋಡಿ ಫ್ರೆಂಡ್ಸ್, ಇದೆ ನಮ್ಮ ಊರು.
ಇದಾಗಿತ್ತು ನಮ್ಮೂರಿನ ಹಬ್ಬ. ಫ್ರೆಂಡ್ಸ್, ಈ ಥರ ಕುಣಿತ ಮಾಡಬೇಕಾದ್ರೆ ಗುರುವಾರ ನೈಟ್ ಮಾಡ್ತಾರೆ. ಇಲ್ಲ ಅಂದರೆ ಒಂದು 8-9 ದೇವ್ರುಗಳು ಬಂದಿತ್ತು. ಸೊ ವೀಡಿಯೋಸ್ನೇ ಮಾಡ್ಕೊಳಕ್ಕಾಗಲಿಲ್ಲ, ಸಾರಿ.